ವಿರುದ್ಧ ಹೋರಾಟ ಸಮಿತಿ ವತಿಯಿಂದ ನಾವು ಸಭೆ ಕರೆ ಉದ್ದೇಶ ಯಾವುದೇ ಕಾರಣಕ್ಕೂ ನಾವು ಲಿಂಕ್ ಕೆನಲ್ ಆಗಕ್ಕೆ ಬಿಡಲ್ಲ ಮತ್ತೆ ಡಿ ಕೆ ಶಿವಕುಮಾರ್ ಅವರು ಬಂದು ಇಲ್ಲಿ ವೀಕ್ಷಣೆ ಮಾಡ್ತೀನಿ ನಂತರ ಪರಿಶೀಲನೆ ಮಾಡಿ ನಾನು ಮುಂದಿನ ಕ್ರಮ ತಗೊತೀನಿ ಇನ್ನಕ್ಕಿಂತ ಡಿ ಕೆ ಶಿವಕುಮಾರ್ ಅವರು ಬಂದು ನೋಡ್ಕೊಂಡು ಹೋದರೂ ಕೂಡ ಅವರಲ್ಲಿ ಬಂದ್ಕಂಡ್ರು ಕೂಡ ನಾವಂತೂ ಎಕ್ಸ್ಪ್ರೆಸ್ ಕೆನಲ್ ಆಗಕ್ಕೆ ಬಿಡಲ್ಲ ಮತ್ತೆ ಇನ್ನೊಂದು ವಿಶೇಷವಾಗಿ ಏನು ಅಂದರೆ ನಮ್ಮ ತಾಲೂಕಿನ ಶಾಸಕರು ತಾಲೂಕಿನ ಶಾಸಕರು ಮೊನ್ನೆ ನಡೆದಂಥ ಸಭೆಗೆ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನಡೆದಂಥ ಸಭೆಗೆ ಗೈರಾಗಿದ್ದಾರೆ ಇದಕ್ಕೆ ಖಂಡನೀಯ ನಮ್ಮ ತಾಲೂಕಿನ ಜನ ಯೋಚನೆ ಮಾಡಬೇಕಾಗ್ತೈತೆ ಹುಣಗಲ್ ರಂಗನಾಥು ನೀರು ಬಿಡ್ದಿದ್ರೆ ನಾನು ಪ್ರಾಣ ತ್ಯಾಗ್ ಮಾಡ್ತೀನಿ ಅಂತ ಹೇಳ್ತಾರೆ ಆದರೆ ನಮ್ಮ ತಾಲೂಕು ಶಾಸಕರು ನೀರು ಬಿಟ್ಟು ನೀರು ಬಿಟ್ಟು ಇವ್ರು ಏನು ತ್ಯಾಗ ಮಾಡಿದ್ದಾರೆ ಅಂದರೆ ರೈತರ ಹಿತಾಸಕ್ತಿನ ತ್ಯಾಗ ಮಾಡಿ ರುಬ್ಬಿ ತಾಲೂಕಿನ ರೈತರ ಹಿತಾಸಕ್ತಿ ನಮ್ಮ ಹೇಮಾವತಿ ನೀರನ್ನ ಮಾರಿ ಇವತ್ತು ಅಮೇರಿಕ ಟೂರ್ ಹೋಗಿದ್ದಾರೆ ಮೋಜ್ ಮಸ್ತಿ ಮಾಡೋಕ್ಕೆ ಬೇರೆ ಟೈಮ್ ಇರಲಿಲ್ವ ಇವರಿಗೆ ಅಮೇರಿಕ ಟೂರ್ ಹೋಗೋಕ್ಕೆ ಏನು ಅಂಥ ತರಾತುರಿಲಿ ಹೋಗೋವಂಥದ್ದೇನಿತ್ತು ತಾಲೂಕು ರೈತರ ಹಿತಾಸಕ್ತಿಕ್ಕಿಂತ ಹೇಮಾವತಿ ಎಕ್ಸ್ಪ್ರೆಸ್ ಕೆನಲ್ ಹೋರಾಡೋದಕ್ಕಿಂತ ಏನು ಇಂಪಾರ್ಟೆಂಟ್ ಏನು ಇರಲಿಲ್ಲ ಒಂದು ದಿವಸ ಲೇಟಾಗಿ ಹೋಗಿದ್ರೇನು ಮಜಾ ಮಾಡೋಕ್ಕೆ ತಡೆಯೋದು ರೈತರುಗಳು ಎಚ್ಚೆತ್ಕಂಡು ರೈತರುಗಳು ಎಚ್ಚೆತ್ಕೊಂಡು ಇಂಥ ಶಾಸಕರು ಬೇಕಾ ಅನ್ನೋದು ನಾವೇನು ಅಂದರೆ ನಾವ್ಯಾರು ಮೀಟಿಂಗ್ ಒಳಗೆ ಹೋಗೋಕ್ಕಾಗಲ್ಲ ರೈತರು ಮುಖಂಡರುಗಳ್ನಾಗಲಿ ಮತ್ತು ಏನು ಹೋರಾಟ ಸಮಿತಿ ಮುಖಂಡರುಗಳ್ನಾಗಲಿ ಯಾರನ್ನೂ ಕರೆದಿಲ್ಲ ಕಳ್ಳರವ್ ಕಣಿ ಕೇಳಿರು ಅಂದಂಗೆ ಇವರು ಏನು ಸರ್ಕಾರದ ಪರ ಇರೋಂಥ ಶಾಸಕರನ್ನ ಕರೆದು ಕರೆದು ಮೀಟಿಂಗ್ ಮಾಡಿದ್ರು ಅದರಲ್ಲಿ ನಮ್ಮ ಸಂಸದರಾದಂಥ ಸೋಮಣ್ಣವರು ಸುರೇಶ್ ಗೌಡ್ರು ಕೃಷ್ಣಪ್ಪನವರು ಜಗಜಿ ಗಣೇಶು ಇದಕ್ಕೆ ವಿರೋಧ ಮಾಡಿದರೆ ಎಕ್ಸ್ಪ್ರೆಸ್ ಟ್ರೈನಲ್ಲಿ ಯಾವುದೇ ಕಾರಣಕ್ಕೂ ಆಗಕ್ಕೆ ಬಿಡಲ್ಲ ಮತ್ತೊಮ್ಮೆ ನಾವು ಶಾಸಕರಲ್ಲಿ ಒಂದು ಮನೆ ನಾವು ರಾಜ್ಯ ಸರ್ಕಾರ ಲಿಂಕ್ ಕ್ಯಾನಲ್ ವಿರೋಧಿ ಹೋರಾಟದ ಮುಂಚೂಣಿಯಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳನ್ನ ಮಾತ್ರ ಕರೆದು ಮಾತುಕತೆ ಮಾಡಿದೆ ಏ ಲಿಂಕ್ ಕ್ಯಾನಲ್ ಹೋರಾಟ ಸಮಿತಿಯವ್ರನ್ನ ಕರೆದೆ ಅವ್ರನ್ನ ಕತ್ತಲಲ್ಲಿಟ್ಟು ಕೇವಲ ಜನಪ್ರತಿನಿಧಿಗಳನ್ನ ಮಾತ್ರ ಕರೆದು ಹೋರಾಟ ಮಾತುಕತೆ ಆಗಿದೆ ಆ ಮಾತುಕತೆ ಫಲಪ್ರದ ಆಗಿಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ ಏಕೆಂದರೆ ಮಾತುಕತೆ ಒಳಗಡೆ ಭಾಗವಹಿಸಿದಂಥ ಕೆಲವರು ಮೌನ ವಹಿಸಿದರೆ ಭಾಳಷ್ಟು ಜನ ಶಾಸಕರು ಭಾಗವಹಿಸಿಲ್ಲ ಭಾಗವಹಿಸಿದಂಥ ಮೂರು ಜನ ಶಾಸಕರು ಈ ಒಂದು ಲಿಂಕ್ ಚಾನಲ್ಲ ಬೇಡ ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಆದರೂ ಮಾನ್ಯ ನೀರಾವರಿ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಅವರು ಇದಕ್ಕೆ ಒಂದು ಸರಿಯಾದಂಥ ಉತ್ತರವನ್ನು ಕೊಡದೆ ನಾನು ಬಂದು ವಿಸಿಟ್ ಮಾಡ್ತೀನಿ ಒಂದು ಐ ಐ ಟಿಯಿಂದ ಮತ್ತೆ ತಜ್ಞರ ವರದಿಯನ್ನು ತರಿಸ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ ಅವರು ತರಿಸ್ಕೊಳ್ಳಿ ಐ ಐ ಟಿಯಿಂದಲಾದರೂ ತರಿಸ್ತೀನಿ ಬೇರೆ ಏನಾದರೂ ತರಿಸ್ತೀನಿ ಆದರೆ ಯಾವುದೇ ಸರ್ಕಾರದ ಅಡಿಯಲ್ಲಿರ್ತಕ್ಕಂಥ ತಜ್ಞರಿಂದ ನಾವು ಒಂದು ಪ್ರಾಮಾಣಿಕವಾದಂಥ ಒಂದು ರಿಪೋರ್ಟನ್ನು ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಮತ್ತು ಡಿ ಕೆ ಶಿವಕುಮಾರ್ ಅವರು ಬಂದು ಇಲ್ಲಿ ವಿಸಿಟ್ ಮಾಡಿದ ತಕ್ಷಣ ನಮಗೆ ಸಮಸ್ಯೆ ಬಗೆರೆಯಲ್ಲ ಅಥವಾ ಬಗೆಹರಿತದೆ ಅಂತಕ್ಕಂಥ ನಂಬಿಕೆನೂ ನಮಗಿಲ್ಲ ಹಾಗಾಗಿ ಇವತ್ತು ಸಭೆ ನಿರ್ಣಯ ಮಾಡಿದೆ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಗೊತ್ತಿರತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಲಿಂಕ್ ಯಾನೆಲ್ಲ ಮಾಡಿದರೆ ಏಳು ತಾಲೂಕುಗಳ ಜನರ ಪಾಲಿಗೆ ಅದು ಮರಣಶಾಸನವಾಗ್ತದೆ ಮತ್ತು ಅಪಾಯ ಆಗ್ತದೆ ಅಪಾಯದಿಂದ ಭಾಳಷ್ಟು ಜನ ಬೀದಿಗೆ ಬೀಳ್ತಾರೆ ಕುಡಿಯ ನೀರಿನ ಯೋಜನೆಗಳಿಗೂ ಅಪಾಯ ಆಗ್ತದೆ ಯಾವುದೇ ಕಾರಣಕ್ಕೂ ಒಬ್ಬ ಸಾಮಾನ್ಯ ವ್ಯಕ್ತಿಗೂ ಗೊತ್ತಿರತಕ್ಕಂಥದ್ದು ಏನಂದರೆ ಈ ಲಿಂಕ್ ಯಾರಲ್ಲ ಮಾಡಿದ್ದೇ ಆದರೆ ಈ ಭಾಗದ ತಾಲೂಕುಗಳಿಗೆ ಸರಿಪಡಿಸಲಾರದಂಥ ಅಪಾಯ ಆಗ್ತದೆ ಅಂತಕ್ಕಂಥದ್ದು ಗೊತ್ತಿರೋ ಜಿಲ್ಲಾ ಸಿದ್ಧತೆಗಳನ್ನು ಮಾಡಲಿಕ್ಕೆ ನಾವು ನಿರ್ಣಯವನ್ನು ಮಾಡಿದ್ದೀವಿ ಗ್ರಾಮ ಹೋಬಳಿ ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ತಾಲೂಕುಗಳಲ್ಲಿ ಸಭೆಗಳನ್ನು ಮಾಡಿ ಜನರನ್ನು ಜಾಗೃತಿ ಮಾಡ್ತಕ್ಕಂಥದ್ದು ಮತ್ತು ಜಿಲ್ಲಾ ಮಟ್ಟದಲ್ಲಿ ಒಂದು ಅಧ್ಯಯನ ಶಿಬಿರವನ್ನು ಮಾಡಿ ತಜ್ಞರನ್ನು ಕರೆಸಿ ಈ ಒಂದು ಲಿಂಕ್ ಯಾನಲ್ಲಿ ಮಾಡಿದರೆ ಏನು ಅಪಾಯ ಆಗ್ತದೆ ಅಂತಕ್ಕಂಥದ್ದು ಜನಗಳಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನ ಆಗಿದೆ ಒಂದು ಸ್ಪಷ್ಟ ಮಾಡ್ತೇವೆ ಯಾವುದೇ ಕಾರಣಕ್ಕೂ ಈ ಲಿಂಕ್ ಯಾನಲ ಮಾಡಲಿಕ್ಕೆ ನಾವು ಬಿಡೋದಿಲ್ಲ ಯಾವುದೇ ಜನಪ್ರತಿನಿಧಿಗಳು ಬರದೇ ಇದ್ದರೂ ಪರವಾಗಿಲ್ಲ ಯಾರೇ ಭಾಗವಹಿಸ್ತಾ ಇದ್ದರೂ ಪರವಾಗಿಲ್ಲ ನಾವು ರೈತರು ನಮ್ಮ ನಮ್ಮ ಎಣದ ಮೇಲೆ ಇವರು ಲಿಂಕ್ ಕ್ಯಾನಲ್ನ ತಗೊಂಡು ಹೋಗ್ತಕ್ಕಂಥ ಪ್ರಯತ್ನ ಮಾಡಬೇಕಾಗ್ತದೆ ಹೊರತು ಯಾವುದೇ ಕಾರಣಕ್ಕೂ ನಾವು ಈ ಕ್ಯಾನಲ್ನ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟ ಮಾಡ್ತೀವಿ ವ್ಯಕ್ತಪಡಿಸಿದರೆ ಸಾಲ್ದು ಸರ್ಕಾರದ ಮಟ್ಟದಲ್ಲಿ ಗಟ್ಟಿಯಾಗಿ ಮಾತನಾಡಬೇಕು ಮತ್ತು ನಿಮ್ಮ ನಿರ್ಧಾರ ಸ್ಪಷ್ಟ ಇರಬೇಕು ಯಾವುದೇ ಕಾರಣಕ್ಕೂ ಮೂಲನಾಲೆಯ ಮುಖಾಂತರನೇ ಹೋಗಬೇಕು ಅದನ್ನು ಮಾಡ್ಕೊಂಡು ಹೋಗಿ ಅಂತಕ್ಕಂಥ ಹೇಳದ್ರ ಜೊತೆಗೆ ಬರೀ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದರೆ ಸಾಲ್ದು ಅದನ್ನು ನೇರವಾಗಿ ಸರ್ಕಾರಕ್ಕೆ ಹೇಳಬೇಕು ಅಂತಕ್ಕಂಥದ್ದು ಈಗಾಗಲೇ ನಾನು ಖುದ್ದು ಭೇಟಿ ಮಾಡಿ ಅವರಿಗೆ ಒತ್ತಾಯ ಮಾಡಿದೆ ಈ ಈ ಸರ್ಕಾರದ ಪ್ರಭಾವಿ ಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳಿದ್ದಾರೆ ಮುಂದಿನ ದಿನಗಳಲ್ಲಿ ಅವರು ಏನು ಸಿ ಎಮ್ ಆಗೋರು ಇದ್ದಾರೆ ಹೇಳೇ ಹೇಳ್ತಾರೆ ಯಾಕೆಂದರೆ ಅವ್ರ ಪರವಾಗಿ ಅವರ ಉದ್ದೇಶನೇ ಅದಿದೆ ನೀರು ಅವರು ಪ ಇದಾಗಿ ಅದು ಹೇಳ್ತಾರೆ ಅದೇನೋ ದೊಡ್ಡ ವಿಚಾರ ಅಲ್ಲ ಅದನ್ನು ಈ ಜಿಲ್ಲೆಯ ಜನರು ಮತ್ತು ಈ ಜಿಲ್ಲೆಯ ರೈತ ಮುಖಂಡರುಗಳು ಗಮನಿಸಬೇಕಾಗಿದೆ ನಮ್ಮ ಪರವಾಗಿ ನಮ್ಮ ಜಿಲ್ಲೆ ಪರವಾಗಿ ಇವರು ಏನು ತಾಕತ್ತನ್ನ ತೋರಿಸ್ತಾರೆ ಅನ್ನೋದನ್ನ ಈ ನಮ್ಮ ಜನಪ್ರತಿನಿಧಿಗಳು ಯೋಚನೆ ಮಾಡಬೇಕಾಗಿದೆ ನಾವು ಮಾಡ್ತಾಯಿದ್ದೀವಿ ಮನೆ ನಡೆದಂಥ ಒಂದು ಸಭೆಯಲ್ಲಿ ಅನೇಕರು ಈ ತಾ ಈ ಜಿಲ್ಲೆಯಲ್ಲಿ ಗೆದ್ದಂಥ ಮುಖಂಡರುಗಳು ಗೈರಾಜ ಆಗಿದ್ದಾರೆ ಮತ್ತು ನಮ್ಮ ಪಕ್ಷದ ಎನ್ ಡಿ ಎ ಮುಖಂಡರುಗಳು ವಿರೋಧವನ್ನು ಮಾಡಿದ್ದಾರೆ ಏನು ಬರುವಂಥ ದಿನಗಳಲ್ಲಿ ಖಂಡಿತ ನಮಗೆ ನ್ಯಾಯ ಸಿಗೋದು ಇದರಲ್ಲಿ ಸಂಶಯ ಇದೆ ನಾವು ಇದ್ರ ವಿರುದ್ಧ ಲಿಂಕ್ ಕೆನಲ್ ವಿರುದ್ಧ ಯಾವುದೇ ಟೆಕ್ನಿಕಲ್ ಸಮಿತಿ ಬಂದು ರಿಪೋರ್ಟ್ ಕೊಟ್ಟರು ನಮ್ಮ ಒಂದು ಕೂಗು ನಮ್ಮದು ಒಕ್ಕಲಿನ ಕೂಗು ಏನಿದೆ ಅಂತಂದರೆ ಲಿಂಕ್ ಕೆನಲ್ ಬೇಡ ಮೂಲ ಏನು ನಾಲೆ ಇದೆ ಅದ್ರ ಮುಖಾಂತರ ಅವ್ರು ನೀರನ್ನ ತಗೊಂಡೋಗ್ಲಿಕ್ಕೆ ಅವರಿಗೆ ಬೇಕಾದಷ್ಟು ಬರುವಂಥ ನೀರನ್ನ ಕೊಡೋದಕ್ಕೆ ನಮ್ದು ಯಾವುದೇ ಈ ಜಿಲ್ಲೆಯ ಇರ್ಬೋದು ರೈತರಿಗೆ ಒಂದು ವಿರೋಧ ಇಲ್ಲ ನಾವು ಖಂಡಿತವಾಗಿ ನಾವು ಮುಂದಿನ ದಿನಗಳಲ್ಲಿ ಏನೇ ಆದ್ರೂ ಬಿಟ್ಟು ಕೊಡೋದು ಸಮಿತಿ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದೀವಿ ನಮ್ಮ ಈ ಸಭೆ ಸಭೆ ನಿಮ್ಮ ಫೇಲ್ಯೂರ್ ಆಗಿದೆ ಈಗ ಯಾಕೆಂದ್ರೆ ನಿರಂತರವಾಗಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದಲ್ಲಿ ಆ ಕಣ್ಣು ಸರ್ಕಾರ ಕಣ್ ತೆರೆದಿದೆ ಈಗ ಕಣ್ ತೆರೆದಿರೋಕೋಸ್ಕರ ಮೀಟಿಂಗ್ ಕರೆದಿತ್ತು ಮೀಟಿಂಗ್ ಕರೆದಾಗ ನಾಲ್ಕನೇ ತಾರೀಕು ಏನು ಹೋರಾಟ ಸಮಿತಿ ಮುಖಂಡರುಗಳಾಗಲಿ ಜಿಲ್ಲೆಯಲ್ಲ ರೈತರ ಮುಖಂಡರಾಗಲಿ ಯಾರು ಕರೆದಿಲ್ಲ ಹೋರಾಟ ಮಾಡಿದಂಥದನ್ನ ಜನಪ್ರತಿನಿಧಿಗಳು ಮಾತ್ರ ಕರೆದಿದ್ದಾರೆ ಆದರೆ ನಮ್ಮ ವಿರೋಧ ಪಕ್ಷದ ಜನಪ್ರತಿನಿಧಿಗಳಾದ ಶಾಸಕರು ಮತ್ತು ನಮ್ಮ ಲೋಕಸಭಾ ಸದಸ್ಯರು ಹೋಗಿ ಪ್ರತಿರೋಧ ಮಾಡಿದ್ದಾರೆ ಸಭೆಯಲ್ಲಿ ಪ್ರತಿರೋಧ ಮಾಡಿರೋ ಅದು ಅವರು ಸಚಿವರು ಡಿ ಕೆ ಶಿವಕುಮಾರ್ ಸಾವಿರ ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥವ್ರು ಪ್ರಭಾವಿಗಳು ಅವ್ರಿಗೆ ನಮ್ಮ ತುಮಕೂರು ಜಿಲ್ಲೆಯ ರೂಲಿಂಗ್ ಪಾರ್ಟಿ ಶಾಸಕರೆಲ್ಲ ಮಾರ್ಕೊಂಬಿಟ್ಟಾರೆ ಸಚಿವರೆಲ್ಲ ಅವ್ರ ಸ್ಥಾನ ಮಾರ್ಕೊಂಬಿಟ್ಟಿದ್ದಾರೆ ಪರಿಸ್ಥಿತಿ ಹೇಗಿದೆ ಅಂತಂದರೆ ಒಬ್ಬರು ಒಂದು ಹೋರಾಟದ ವಿರುದ್ಧ ಈ ತುಮಕೂರು ಜಿಲ್ಲೆ ನೀರು ನೀರಿನ ವಿಷಯ ನಿಮ್ಮ ರಾಜಕೀಯ ಏನು ಮಾಡ್ಕೊಳ್ಳಿ ಸ್ವಾಮಿ ಇದು ರೈತರ ನೀರಾವರಿನ ವಿಷಯ ಮನುಷ್ಯನಿಗೆ ಅವಶ್ಯಕತೆ ಇರೋದು ನೀರು ನೀರು ಪ್ರಮುಖವಾದ ವಿಷಯ ಆಗಿರೋದ್ರಿಂದ ನೀರಿನಲ್ಲಿ ರಾಜಕೀಯ ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು ಅವರು ಸಭೆ ಆದ ನಂತರ ಒಂದು ಮಾತು ಹೇಳ್ತಾರೆ ನನಗೆ ನೀರು ತರೋದು ಗೊತ್ತು ಎಲ್ಲ ಒಂದೇ ಅಂತ ಜನಗಳಿಗೆ ಕಣ್ಣುಸೋ ಅಂತ ಮಾಧ್ಯಮಗಳ ಮುಂದೆ ಕಣ್ಣು ಒರೆಸೋ ಅಂತ ಮಾತಾಡ್ತಾರೆ ಪ್ರಭಾವ ಸಚಿವರು ದಯವಿಟ್ಟು ಇದು ನಿಮ್ಮ ಪ್ರತಿಷ್ಠೆ ದಬ್ಬಾಳಿಕೆ ದೌರ್ಜನ್ಯ ಎಲ್ಲ ಬದಿಗಿಡಿ ಇದು ನೀರಿನ ವಿಷಯ ನಾವು ರೈತ್ರೆ ನೀವು ಜಿಲ್ಲೆಯವರು ರೈತರ ಸ್ವಾಮಿ ಇವೆಲ್ಲ ಬತಿ ಬತಿಕಿಟ್ಟು ಸೂಕ್ತವಾಗಿ ಪರಿಶೀಲನೆ ಮಾಡಿ ನಮ್ಮ ನೀರಿನ ನಮ್ಮ ಹಕ್ಕು ನಮ್ಮ ತುಮಕೂರು ಜಿಲ್ಲೆಯ ನೀರಿನ ಅಲೊಕೇಶನ್ ವಾಟ್ರನ್ನ ಯಾವುದೋ ತೊಂದರೆ ಕೊಟ್ಟು ಕಳೆದಾರಿಯಲ್ಲಿ ಮಾರ್ಗದಲ್ಲಿ ಅವೈಜ್ಞಾನಿಕವಾಗಿ ನೀವು ತಗೊಂಡೋಗುವಂಥ ಕೆಲಸ ಮಾಡಬಾರ್ದು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡಿ ಮಾಡಿ ಸಮಿತಿ ತೀರ್ಮಾನದಂತೆ ಜಿಲ್ಲೆಯಲ್ಲಿ ನಾವು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೆ ಎಣೆ ಆಗ್ತೀವಿ ಇವರು ಯಾವುದೇ ಕಾರಣದಿಂದ ಯಾವುದೋ ವಾಮ ಮಾರ್ಗದಲ್ಲಿ ಹೋಗ್ತೀವಿ ಅಂತ ಏನೋ ನಿರ್ಧಾರ ತೊಗೊಂಡ್ರೆ ಅದಕ್ಕೆ ನಾವು ತುಮಕೂರು ಜಿಲ್ಲೆ ರೈತರು ಬಗ್ಗಲ್ಲ ಜಗ್ಗಲ್ಲ ಏನು ಬೇಕಾದ್ರೂ ಮಾಡಿ ರೆಡಿ ಮಾಡೋಕ್ಕೆ ಹೋರಾಟ ಮಾಡೋದಕ್ಕೆ ರೆಡಿ ಇದ್ದೀವಿ ನಮ್ಮ ತುಮಕೂರು ಜಿಲ್ಲೆ ರೈತರು ಅಂತ ಈ ಸಂದರ್ಭದಲ್ಲಿ ಅವ್ರಿಗೊಂದು ಸರ್ಕಾರಕ್ಕೆ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಬೇಕಂತ ನನ್ನ ಭಾವನೆ